Seven double six seven. Thank you. ಹಾಂ ಹೇಳಿ bro. Oh thank you bro. ಅಣ್ಣ three nine four one hundred ಇದೆ, ಟೂ ರುಪೀಸ್ ಇಲ್ಲ. ಒನ್ ನೈಂಟಿ ಸೆವೆನ್ ಆಗಿದೆ. ಸರಿ ಆಯ್ತಲ್ಲ? Thank you. ನಿಮ್ಮದಲ್ಲ ಇದು ಬ್ರೋ? ಇದು ಯಾವುದು ಬ್ರೋ ಇದು?
ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಾಯ್ ಸ್ನೇಹಿತರೆ, welcome to Namma Anveshane. ಮತ್ತೊಂದು ವಿಡಿಯೋಗೆ ಮೇಲೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ಸೊ ಇವತ್ತು ದಿನ ಬಂದ್ಬಿಟ್ಟು ಭಾನುವಾರ. ನೀವು ಲಾಸ್ಟ್ ವಿಡಿಯೋ ನೋಡಿರ್ತೀರ, ಶನಿವಾರ ಸ್ವಿಗ್ಗಿ ಮಾಡಿದ್ದೀನಿ. ಸೊ ಎರಡು ಸಾವಿರದ ಐನೂರು ರೂಪಾಯಿ ನನ್ನ ಇದು ಅರ್ನಿಂಗ್ಸ್ ಆಗಿದ್ದು. ಬಟ್ ಆದರೆ ಇವು ನನಗೆ ಇನ್ಸೆಂಟಿವ್ ಕೊಡಲಿಲ್ಲ. ಅಂದರೆ ಬರೀ ಡೈಲಿ ಇದು ಪೀಕ್ ಬರುತ್ತೆ. ಲಾಗಿನ್ ಇನ್ಸೆಂಟಿವ್ ಕೊಟ್ಟಿದ್ದಾನೆ, ಎಮ್ ಜಿ ಕೊಟ್ಟಿದ್ದಾನೆ, ಇನ್ಸೆಂಟಿವ್ ಕೊಡಲಿಲ್ಲ. ಯಾಕಂತ ನನಗೂ ಗೊತ್ತಿಲ್ಲ. ಅದಕ್ಕೆ ಟಿಕೆಟ್ನ ರೇಸ್ ಮಾಡಿದ್ದೀನಿ. ಸೊ ಏನಾಗುತ್ತೋ ಗೊತ್ತಿಲ್ಲ. ಸೊ ನಿನ್ನೆ ಅದು ಇನ್ಸೆಂಟಿವ್ ಗಾನ್ ಕೇಸು, ಯಾಕಂತ ಗೊತ್ತಿಲ್ಲ. ಬಟ್ ಆದರೆ ಬಿಡಲ್ಲ, ನಾನು ಕೇಳೇ ಕೇಳ್ತೀನಿ, ಟಿಕೆಟ್ ರೇಸ್ ಮಾಡ್ತೀನಿ. ಸೊ ಬನ್ನಿ ಇವತ್ತು ನೋಡೋಣ ಎಷ್ಟಾಗುತ್ತೆ ಏನು ಅಂತ. ಬಟ್ ಇವತ್ತು ಭಾನುವಾರ ಬಂದುಬಿಟ್ಟು ಮೂವತ್ತೈದು ಆರ್ಡ್ರಿಗೆ ಎರಡು ಸಾವಿರದ ಮುನ್ನೂರು ರೂಪಾಯಿ ಕೊಟ್ಟಿದ್ದಾನೆ ಎಮ್ ಜಿ. ನಾರ್ಮಲು ಇದು ಡೈಲಿ ಇದು ಬರುತ್ತಲ್ಲ, ಅಂದರೆ ಲೈಕ್ ಆರ್ಡ್ರಿಂದ ಆರ್ಡ್ರಿಗೆ ಒಂದು ಪರ್ ಆರ್ಡ್ರಿಗೆ ಸರ್ಜ್ ಬಂದುಬಿಟ್ಟು ಇಪ್ಪತ್ತು ಇಪ್ಪತ್ತೈದು ಕೊಟ್ಟವನೆ. ರಿಸ್ಕ್ ಮಾಡ್ಕೊಂಡು ಹೊಡ್ಕೊಂಡ್ರು, ಅಂದರೆ ಮೀನ್ಸು ಆ ತಪ್ಪು ತಿಳ್ಕೊಬೇಡ್ರಪ್ಪ, ರಿಸ್ಕ್ ಮಾಡಿ ಹೊಡೆದ್ರು ಇವತ್ತು ಮೂವತ್ತ್ನಾಲ್ಕು ಆರ್ಡ್ರ್ ಹೊಡೆದ್ರೂ ಎರಡು ಸಾವಿರದ ನಾನ್ನೂರೇ ಆಗೋದು. ಇದರಲ್ಲಿ ಎಮ್ ಜಿ ಮೂವತ್ತೈದು ಮಾಡಿದ್ರು ಎರಡು ಸಾವಿರದ ಮುನ್ನೂರು ಆಗುತ್ತೆ. ಸೊ ಇವತ್ತು ನಾನು ನಿನ್ನೆ ಲಾಸ್ಟ್ ವೀಡಿಯೋದಲ್ಲಿ ನಿಮಗೆ ಅರ್ನಿಂಗ್ಸ್ ಬಗ್ಗೆ ವಿಡಿಯೋ ಮಾಡಿದ್ದೀನಿ. ಇವತ್ತು ಎಮ್ ಜಿ ಮಾಡೋಣ ಅಂತ, ಸೊ ಮೂವತ್ತೈದು ಆರ್ಡ್ರ್ ಮಾಡೋಣ ಅಂತ. ಸೊ ಬನ್ನಿ ಎಷ್ಟು ಆರ್ಡ್ರ್ ಆಗುತ್ತೆ ಏನು ಅಂತ ನೋಡೋಣ. ಸೊ ನಮ್ಮ ಸುಭಾಷು ಲಾಗಿನ್ ಅವರು ಚೆಕ್ ಮಾಡ್ತಾ ಇದ್ದಾನೆ. ಅದೇನು ಮಾಡ್ತೀಯ ಗೊತ್ತಿಲ್ಲ ನನಗೆ, ಇನ್ಸೆಂಟಿವ್ ಬರಬೇಕಷ್ಟೇ. ನನ್ನ ಮಗ ನನ್ನ ಫೋನ್ ಎತ್ಕೊಂಡು ಹೋಗ್ಬಿಟ್ನಲ್ಲೋ. ಲೋ ನನ್ನ ಫೋನು, ನನ್ನ ಫೋನು ಲೇ. ಸ್ನೇಹಿತರೆ, ಸೊ ಡ್ಯೂಟಿ ಬಂದ್ಬಿಟ್ಟು ನಾನು ಆನ್ ಮಾಡಿದ್ದು ಏಳು ಹದಿನೈದಿಗೆ ಕರೆಕ್ಟಾಗಿ. ನನಗೆ ಆರ್ಡ್ರ್ ಬಿದ್ದಿರೋದು ಏಳು ಐವತ್ತ್ಮೂರಿಗೆ. ಹತ್ತತ್ರ ಯಪ್ಪ ಎಷ್ಟು ಹದಿನೈದು ಇಪ್ಪತ್ತು ನಿಮಿಷ ಆರ್ಡ್ರೇ ಇಲ್ಲ. ಸುಮ್ಮನೆ ಕೂತ್ಕೊಂಡಿದ್ವಿ ಹುಡುಗ್ರ ಹತ್ರ ಟೈಮ್ ಪಾಸ್ ಮಾಡಿಕೊಂಡು. ಆರ್ಡ್ರ್ ಕೊಟ್ಟಿಲ್ಲ ಅಂದರೆ ಒಂಥರ ಟೆನ್ಷನ್ ಶುರುವಾಗ್ಬಿಡುತ್ತೆ ಗುರು ನಿಜವಾಗ್ಲೂ. ಈ ಥರ ಯಾರಿಗಾದ್ರೂ ಬೇರೆಯವ್ರಿಗೆ ಈ ಥರ ಆಗಿದೆಯಾ ಅಂದರೆ ಒಂದು ಅರ್ಧ ಅವರ್ ಒನ್ ಅವರ್ ಕುತ್ಕೊಂಡು ಆರ್ಡ್ರ್ ಇಲ್ದಿರ ಕುತ್ಕೊಂಡ್ಬಿಟ್ರೆ ಅಯ್ಯೋ ಏನಕ್ಕೆ ಬಂದು ಏನೋ ಅಂತ ಒಂಥರ ಟೆನ್ಷನ್ ಶುರುವಾಗ್ಬಿಡುತ್ತೆ. ಥೂ ವಾಪ. ಸೊ ಬನ್ನಿ, ಫಸ್ಟ್ನೇ ಆರ್ಡ್ರ್ ಇವತ್ತೊಂದು ಎ ಟು ಬಿಗೆ ಇಲ್ದಿದ್ದಾನೆ pickup. Seven double six seven.
ಏ ಕೊಡ್ರಿ ಅಣ್ಣ, ಸೆವೆನ್ ಡಬಲ್ ಸಿಕ್ಸ್ ಸೆವೆನ್. ಒಬ್ಬನಿಗೆ ಅವ್ನು ಮಾತಾಡ್ಕೊಂಡು ಸ್ನೇಹಿತರೆ. ಸೊ ನಿನ್ನೆ ಆ್ಯಕ್ಚುಲಿ ನಾನು ಮಾಡಿದ್ನಲ್ಲ ಎರಡು ಸಾವಿರದ ಐನೂರು ರೂಪಾಯಿ, ಬಟ್ ಅದನ್ನು ನನಗೆ ಡೈಲಿ ಇನ್ಸೆಂಟಿವ್ ಇನ್ನೂ ಏಳ್ನೂರು ರೂಪಾಯಿ ಬಂದಿಲ್ಲ. ಏನಕ್ಕಂತ ನನಗೂ ಗೊತ್ತಿಲ್ಲ. ಆ್ಯಕ್ಚುಲಿ ನನಗೆ ಅರ್ಥ ಆಗ್ತಿಲ್ಲ ಏನಕ್ಕೆ ಬಂದಿಲ್ಲ, ರೀಸನೇ ಇಲ್ಲ. ಅಂದರೆ ಯಾವ ರೀಸನ್ಗೆ ಕೊಟ್ಟಲಿಲ್ಲ ಕೊಡ್ತಾ ಕೊಟ್ಟಿಲ್ಲ ಅಂತಲೇ ಗೊತ್ತಾಗ್ತಾ ಇಲ್ಲ. ಸೊ ಅದಕ್ಕೆ ನಾನು ಟಿಕೆಟ್ ರೇಸ್ ಮಾಡಿದ್ದೇನೆ. ಸೊ ತುಂಬ ಜನಕ್ಕೆ ಕೇಳ್ತೀರ ಟಿಕೆಟ್ ಹೆಂಗೆ ರೇಸ್ ಮಾಡಬೇಕು ಅಂತ, ಅವ್ರಿಗೋಸ್ಕರ ಹೇಳ್ತಾ ಇದ್ದೀನಿ ನೋಡಿ. ಸೊ ಇಲ್ಲಿ ನೀವು ಸ್ವಿಗ್ಗಿ ಆ್ಯಪ್ ಓಪನ್ ಮಾಡಿದ ತಕ್ಷಣ ಮೋರ್ ಅಂತ ಇರ್ತದೆ. ಸೊ ನೀವು ಮೋರ್ ಮೇಲೆ ಕ್ಲಿಕ್ ಮಾಡಿದ್ರೆ ಹೆಲ್ಪ್ ಆ್ಯಂಡ್ ಸಪೋರ್ಟ್ ಇರ್ತದೆ. ಹೆಲ್ಪ್ ಆ್ಯಂಡ್ ಸಪೋರ್ಟ್ ಮೇಲೆ ಕ್ಲಿಕ್ ಮಾಡಿದ್ರೆ incentive and payout issue ಇರ್ತದೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಫಸ್ಟ್ನೇದಲ್ಲಿ ನಿಮಗೆ ಇಶ್ಯೂಸ್ ಇರ್ತದೆ, ಯಾ ಯಾವುದು ಬಂದಿಲ್ಲ ನಿಮಗೆ ಇನ್ಸೆಂಟಿವ್ ಇನ್ಸೆಂಟಿವ್ ಇಶ್ಯೂನಾ ಮೇ ಎಮ್ ಜಿ ಇನ್ಸ ಇದು ಪೇ ಔಟ್ದು ಏನಂತ. ಸೊ ನಂದು ಇನ್ಸೆಂಟಿವ್ ಇಶ್ಯೂ ಇನ್ಸೆಂಟಿವ್ ಇಶ್ಯೂ ಹಾಕ್ಕೊಂಡು ಡೈಲಿ ಇನ್ಸೆಂಟಿವ್ ಇಶ್ಯೂ ಹಾಕ್ಬಿಟ್ಟು ಮತ್ತು ಯಾವ ಡೇಟು ಡೇಟ್ ಬರುತ್ತೆ, ಯಾವ ಡೇಟು ಅಂತ ನಂದು ಎಸ್ಟರ್ಡೇ ಅಂದರೆ ನಿನ್ನೆ ಡೇಟು ನಾಲ್ಕು ಮೇ. ಸೊ ನೆನ್ನೆದು ಹಾಕ್ಕೊಂಡು ಅಲ್ಲಿ ಟೈಪ್ ಮಾಡಬೇಕು, ಅಂದರೆ ಏನದ್ರದ್ದು ನಿಮ್ಗೆ ಇಶ್ಯೂ ಆಗಿದೆ, I am not receiving daily incentive ಹಾಕ್ಬಿಟ್ಟು ಆ ಸ್ಕ್ರೀನ್ಶಾಟ್ ಒಂದು ತೊಗೊಂಡು ಸ್ಕ್ರೀನ್ಶಾಟ್ನ ಅಪ್ಲೋಡ್ ಮಾಡಿ ಸಬ್ಮಿಟ್ ಕೊಡಬೇಕು ಇದು. ಸೊ ತುಂಬ ಜನ ಕೇಳ್ತಿರ್ತೀರ ಅಂದರೆ ಹೆಂಗೆ ಟಿಕೆಟ್ ರೇಸ್ ಮಾಡೋದು. ಕೆಲವರು ಏನು ಮಾಡ್ತಾರೆ ಅಂದರೆ ಲೈಕ್ ಬಂದಿಲ್ವಾ ಬಿಡು ಬಿಟ್ಟ ಅಂತ ಸುಮ್ಮನೆ ಬಿಟ್ಬಿಡ್ತಾರೆ. ಬಟ್ ಟಿಕೆಟ್ನ ರೇಸ್ ಮಾಡಿ, ಏನಕ್ಕಂದರೆ ನಿಮ್ಮ ಏನಕ್ಕೆ ಅಂದರೆ ನಿಮ್ಮ ಮಿಸ್ಟೇಕ್ ಏನಾಗಿದೆ ಅಂತಾದ್ರೂ ಗೊತ್ತಾಗುತ್ತೆ. ಇಲ್ಲ ಬೈ ಮಿಸ್ಟೇಕ್ ಟೆಕ್ನಿಕಲ್ ಇಶ್ಯೂಯಿಂದ ಬಂದಿಲ್ಲ ಅಂದ್ರೂ ಅದನ್ನು ಆ್ಯಡ್ ಮಾಡಿ ಕೊಡ್ತಾರೆ. ಸೊ ಈ ಥರ ಮಾಡಿ ನೀವು. ನನಗೆ ಗೊತ್ತಾಗ್ತಿಲ್ಲ ನನಗೆ ಏನು ರೀಸನಿಂದ ನಾನು ಅಂದರೆ ಈಗ ನಾನು ತಪ್ಪು ಮಾಡಿದ್ದೀನಾ, ತಪ್ಪು ಏನು ತಪ್ಪು ಮಾಡಿದ್ದೀನಿ ಅಂತಲೇ ಗೊತ್ತಾಯ್ತಾ ಇಲ್ಲ. ಸೊ ನೋಡೋಣ, ಟಿಕೆಟ್ ರೇಸ್ ಮಾಡಿದ್ದೀನಿ, ಏನಂತಾರೆ ನೋಡೋಣ. ಫಸ್ಟ್ ಫ್ಲೋರ್ ಅಂತ ಹಾಕೋರೆ. Swiggy, thank you. ಹಾಂ ಹೇಳಿ bro. Oh thank you bro. ಯಾವ್ದು ಮಾಡ್ತೀರಾ ನೀವು? ಹೌದಾ, ಏನಾಯ್ತಲ್ಲಿ?
ಇಲ್ಲ, ಪಾರ್ಸಲ್ ತಗೊಂಬರಕ್ ಕೇಳಿದ್ರಲ್ಲ.
ಟೀದಾ? ಅಣ್ಣ ಅವ್ರಿಗೆ ಎಷ್ಟು ಹೇಳಿದ್ರು ಅಷ್ಟೇ.
ಅಲ್ಲ, ಯಾರೋ ಒಬ್ರು ಮಾಡ್ತಾರಂತ ಎಲ್ರು ಮಾಡ್ಬೇಕು ಅದಕ್ಕೋಸ್ಕರ.
Okay, thank you
ನೋಡ್ದೆ ಅದಕ್ಕೆ.
thank you bro. Thank you sir. One two four nine Swiggy. ಯಾವುದು ಮಾಡಿದ್ದೆ.
ಎಷ್ಟು ಗಾಂಚಲಿ ನೋಡಿ ಅವ್ರಿಗೆ. ಅವ್ನ ಕೆಲಸ ಏನು? ನೈನ್ ಜೀರೋ ನೈ ಓ ಭೈ ಸುನ್ ರೇ ನೈ ತೋ ಇದರ್ ಆವೋ. Nine zero nine zero three six zero two six
Swiggy Zomato
Swiggy tower three one nine one nine one
tower three ಗಾಡಿ number
one nine one K A five zero K A zero four K Q six eight six seven.
थोड़ा वेट कीजिए।
ಅಣ್ಣ ತ್ರೀ ನೈನ್ ಫೋರ್ ಒನ್. ಗುರು, ಈ ಅಪಾರ್ಟ್ಮೆಂಟ್ಗಳಿಗೆ ಒಂದು ಸರಿ ಆರ್ಡ್ರ್ ಬಿದ್ರೇ ಹೋಗಿ ಬರೋಕ್ಕೆ ಒಂಥರ ಬೇಜಾರಾಗ್ಬಿಟ್ಟೆ. ಅದರಲ್ಲೂ ಬೇರೆ ಈಗ ಬ್ಯಾಕ್ ಟು ಬ್ಯಾಕ್ ಎರಡನೇ ಆರ್ಡ್ರು ಇಲ್ಲೇ ಬಿದ್ದಿದೆ. ಲಾಸ್ಟ್ ಆರ್ಡ್ರು ಇಲ್ಲೇ ಡ್ರಾಪ್ ಮಾಡಿದೆ. ಅದೇ ಮೂರನೇ ಟವರು, ಹತ್ತೊಂಬತ್ತನೇ ಫ್ಲೋರು. ಈಗ ಮೂರನೇ ಟವರು ಐದನೇ ಫ್ಲೋರು, ನಾಲ್ಕನೇ ಫ್ಲೋರು. ಈಗ ಒಂದು ಸರಿ ಬಂದೋಗೋಕ್ಕೆ ಒಂಥರ ಬೇಜಾರು. ಅದರಲ್ಲೂ ಬೇರೆ ಪದೇ ಪದೇ ಬೀಳ್ತದಪ್ಪ ಇಲ್ಲಿ ಕೇಳ. ಬೈ ಟವರ್ ತ್ರೀ इधर जा सकते क्या? नहीं, इधर इधर जा सकते क्या? ಉಂಡೆ ಮಕ್ಕಳ. Thanks ಅಣ್ಣ. ಮ್ಯಾಮ್ ಚೇಂಜ್ ಇಲ್ಲ ಮೇಡಮ್. ಒಂದು ಸೆಕೆಂಡ್ ಮೇಡಮ್, ಬಂದ್ಮೇಲೆ ನಿಮಿಷ ನೋಡ್ತೀನಿ. ತ್ರೀ ಹಂಡ್ರೆಡ್ ಇದೆ, ಟೂ ರುಪೀಸ್ ಇಲ್ಲ.
ಎಷ್ಟಾಯ್ತು ಟೋಟಲು?
ಒನ್ ನೈಂಟಿ ಸೆವೆನ್ ಆಗಿದೆ. ಸರಿ ಆಯ್ತಲ್ಲ? Thank you ಅಣ್ಣ. Eight two eight two three nine ಕೊಡಿ.
Eight two three nine
ಹಾಂ,
ಮೂರ
seven double zero six seven double zero six. ಆಯ್ತು ನೋಡಿ ಅಣ್ಣ, ಎರಡು ಆರ್ಡ್ರು.
ಹಾಂ, ಯೂಟ್ಯೂಬ್ ಚಾನಲ್. ಹಾಂ, ಇಲ್ವಾ? ಇಡ್ಲಿ ವಡೆ ಇದು. ಸ್ನೇಹಿತರೆ, ಇದು ಎರಡನೇ ಬ್ಯಾಚ್ ಆರ್ಡ್ರು ಕಂಟಿನ್ಯೂಸ್ ಆಗಿ. ಲಾಸ್ಟ್ ಸರಿನೂ ಬ್ಯಾಚ್ ಆರ್ಡ್ರು, ಇದು ಬ್ಯಾಚ್ ಆರ್ಡ್ರು. ಸೊ ಬನ್ನಿ, ಪಿಕಪ್ ಮಾಡಿಕೊಂಡು ಡ್ರಾಪ್ ಹತ್ರ ಹೋಗೋಣ. Two five three change ಇಲ್ಲ. Thank you thank you. ಸ್ನೇಹಿತರೆ, ಮತ್ತೆ ಬ್ಯಾಚ್ ಆರ್ಡ್ರು, ಮೂರನೇ ಬ್ಯಾಚ್ ಆರ್ಡ್ರು ಇದು ಕಂಟಿನ್ಯೂಸ್ ಆಗಿ ಇವತ್ತು. ಸೊ ಈ ಥರ ಆರ್ಡರ್ಸು ಸಂಡೇನೇ ಕೊಡೋದು, ಯಾಕಂದರೆ ಸಂಡೇ ಜಾಸ್ತಿ ಆರ್ಡರ್ಸ್ ಇರ್ತವೆ, ಅದಕ್ಕೋಸ್ಕರ ಆ ಥರ ಕೊಡ್ತಾನೆ. ಬನ್ನಿ, ಇದು ಕಂಟಿನ್ಯೂಸ್ ಆಗಿ ಮೂರನೇದು batch order. Madam one five three five ready ಕೊಟ್ಟಿದ್ದೀರಲ್ಲ? ಹಾಂ, ಒಂದು ನಿಮಿಷ.
ಯಾವ ರೆಸ್ಟೋರೆಂಟ್
ಕೆವಿಟ್
ಗೊತ್ತಿಲ್ಲ ಅಣ್ಣ, ಎಲ್ಲಿದೆ ಅಂತ.
ನಿಮ್ಮದೇ ಮೇಡಮ್ ಇದು?
ಕೆವೆಂಟರ್ಸ್.
ನಿಮ್ಮದಲ್ಲ ಇದು ಬ್ರೋ? ಇದು ಯಾವುದು ಬ್ರೋ ಇದು? ಬ್ರೋ ಥೂ, ಲೊಕೇಶನ್ ಅಲ್ಲ ಬ್ರೋ ಇದು. ಕ್ವಾಲಿಟಿ ವಾಲ್ಸ್ ಯಾವುದು ಬ್ರೋ ಇದು? ಈ ಕಿಚನ್ಸಲ್ಲಿ ತರ್ಡ್ ಫ್ಲೋರ್ಗೆ ಹತ್ತಿ ಇಳಿಯೋಷ್ಟಕ್ಕೆ ನಮ್ಮ ಅರ್ಧ ಜೀವನ ಇಲ್ಲೇ ಹೋಗ್ಬಿಡುತ್ತಪ್ಪ. ತಿಂದಿದ್ದೆಲ್ಲ ಜೀರ್ಣ ಆಗ್ಬಿಡುತ್ತೆ ಯಪ್ಪ. ಹಾಂ, ಬೈ ರೆಡಿ ಇದೆ. Two three six one. Thank you. ಮೊದಲೇ ಆಚೆ ಬೇರೆ ಬಿಸಿಲು, ನಿಜವಾಗ್ಲೂ ಹೇಳೋಕ್ಕೆ ಇದೆಯಪ್ಪ ಸ್ವಾಮಿ, ಮಾಡೋಕ್ಕಾಗ್ತಾ ಇಲ್ಲ ಗುರು. ಅಲ್ಲೆಲ್ಲ ಬಿಸಿಲು. ಈ ಅಪಾರ್ಟ್ಮೆಂಟ್ ಹತ್ರ ಸಿಕ್ಕಾಪಟ್ಟೆ ಟೈಮ್ ವೇಸ್ಟ್ ಆಗುತ್ತೆ ಗುರು, ಸೀರಿಯಸ್ ಆಗಿ. ಇಲ್ಲಿ ಎಂಟ್ರಿ ಮಾಡಬೇಕು, ಮೇಲೆ ಬರಬೇಕು. ನೋಡಿ, ಟೋಟಲ್ ಮೂವತ್ತ್ಮೂರು ಫ್ಲೋರ್ ಹೋಗಿ ಬರ್ತಾ ಇರೋದು. ಸಿಕ್ಕಾಪಟ್ಟೆ ಟೈಮ್ ವೇಸ್ಟ್ ಆಗ್ತದೆ. ಹೆಂಗೆ ಗುರು ಆರ್ಡರ್ಗಳು ಮಾಡೋದು ಈ ಬಿಸಿಲಲ್ಲಿ? ಸ್ನೇಹಿತರೆ, ಈಗ ಟೈಮ್ ಬಂದುಬಿಟ್ಟು ಮೂರು ಇಪ್ಪತ್ನಾಲ್ಕಾಗಿದೆ. ಮೂರು ಇಪ್ಪತ್ನಾಲ್ಕಿಗೆ ಎಷ್ಟಪ್ಪ ಆರ್ಡರ್ ಆಗಿದೆ ಅಂದರೆ ಇಪ್ಪತ್ತ ಎರಡು. ಪ್ಲಸ್ ಇವಾಗ ಒಂದು ಆರ್ಡರ್ ಡ್ರಾಪ್ ಮಾಡಿದ್ದೀನಿ, ಇಪ್ಪತ್ತ್ಮೂರು ಅನಿಸುತ್ತೆ.
ಇಪ್ಪತ್ತೆರಡು ಆರ್ಡ್ರು ಇಪ್ಪತ್ತೆರಡು ಆರ್ಡ್ರ್ ಆಗಿದೆ. ಸೊ ಇನ್ನು ಇಪ್ಪತ್ತೆರಡು ಅಂದರೆ ಇನ್ನೂ ಎಷ್ಟು ಬೇಕು ಅಂದರೆ ಮೂವತ್ತೈದು ಮೈನಸ್ ಇಪ್ಪತ್ತೆರಡು, ಇನ್ನೂ ಹದಿಮೂರು ಆರ್ಡ್ರ್ ಬೇಕು. ಸೊ ಆಗುತ್ತಾ ಇಲ್ಲ ಅಂತ ನೋಡೋಣ ಬನ್ನಿ. ಬಿಸಿಲು ಬತ್ತು ತಡ್ಕೊಳಕ್ಕಾಗ್ತಿಲ್ಲ ಗುರು.
Three hours later.
ಸ್ನೇಹಿತರೆ, ಸೊ ಮತ್ತೆ ಈಗ ಡ್ಯೂಟಿ ಶುರು ಮಾಡ್ತಾಯಿದ್ದೀನಿ. ಟೈಮ್ ಬಂದ್ಬಿಟ್ಟು ಏಳು ಗಂಟೆ. ಏಳು ಗಂಟೆಗೆ ಮತ್ತೆ ಶುರು ಮಾಡ್ತಾಯಿದ್ದೀನಿ. ಆಫ್ ಮಾಡಿಬಿದ್ದು ಆಫ್ ಮಾಡಿದ್ದು ನಾಲ್ಕು ಗಂಟೆಗೆ. ಸೊ ಅಷ್ಟೊತ್ತಿಗೆ ಇಪ್ಪತ್ತೈದು ಆರ್ಡ್ರ್ ಆಗಿತ್ತು. ಇಪ್ಪತ್ತೈದು ಆರ್ಡ್ರ್ ಮಾಡಿ ಆಫ್ ಮಾಡಿ ಮತ್ತೆ ಒಂದು ನಾಲ್ಕರಿಂದ ಏಳು ಗಂಟೆವರೆಗೂ ರೆಸ್ಟ್ ಮಾಡಿದೆ. ಗಾಡಿಗೆ ಚಾರ್ಜ್ ಹಾಕ್ಕೊಂಡು ನಾನು ಸ್ವಲ್ಪ ಊಟ ಮಾಡಿಕೊಂಡು ಒಂದು ಒನ್ ಆ್ಯಂಡ್ ಹಾಫ್ ಅವರ್ ನಿದ್ದೆ ಮಾಡಿದೆ. ನಿನ್ನೆ ನೈಟ್ ಬೇರೆ ನಿದ್ದೆ ಇರಲಿಲ್ಲ, ಎಡಿಟ್ ಮಾಡ್ಕೊಂಡು ಲೇಟ್ ಆಗೋಯ್ತು. ಸೊ ಸ್ವಲ್ಪ ರೆಸ್ಟ್ ಮಾಡಿ ಈಗ ಮತ್ತೆ ಶುರು ಮಾಡ್ತಾಯಿದ್ದೀನಿ. ಇನ್ನು ಹತ್ತು ಆರ್ಡ್ರ್ ಬೇಕು. ಸೊ ನೋಡೋಣ, ಟಾರ್ಗೆಟೇ ಆಗುತ್ತೆ, ಈಸಿಯಾಗಿ ಆಗುತ್ತೆ. ಬಟ್ ಇವತ್ತು ಸಂಡೇ ಅಲ್ವಾ, ಸೊ ಅದರಿಂದ ಈಸಿಯಾಗಿ ಆಗುತ್ತೆ. ಬಟ್ ಏನಂದರೆ ಬೆಳಗ್ಗೆಯಿಂದ ಸಿಕ್ಕಾಪಟ್ಟೆ ಕಷ್ಟ ಇತ್ತು ಗುರು. ಏನಕ್ಕಂದರೆ ಬಿಸಿಲು, ಗಾಯಪ್ಪ ಸ್ವಾಮಿ, ನಿಜವಾಗ್ಲೂ ಮನೆಗೆ ಹೋಗಿ ಯಾವಾಗ ಹೋಗಿ ಮಲ್ಕೊಂತೀನಿ ಅನಿಸ್ಬಿಟ್ಟಿತ್ತು. ಸೊ ಬನ್ನಿ ಹತ್ತು ಹತ್ತು ಆರ್ಡ್ರ್ ಮಾಡಿಬಿಟ್ಟು, ಸೊ ಇವತ್ತು ಎಷ್ಟು ಆರ್ಡ್ರಿಗೆ ಎತ್ತ ಅಂದರೆ ಲೈಕ್ ಟೋಟಲ್ ಎಷ್ಟಾಗುತ್ತೆ, ಏನು ಎಷ್ಟು ಸಿಗುತ್ತೆ ಅಂತ ಕ್ಲೀನಾಗಿ ಇವತ್ತು ನಿಮಗೆ ಹೇಳ್ತೀನಿ. ಬೇ zero four eight seven four eight seven. Thank you.
ಸ್ನೇಹಿತರೆ, ಸೊ ಈಗ ವಿಡಿಯೋ ಮುಗಿಸೋ ಸಮಯ ಬಂದಿದೆ. ಸೊ ನಾನು ಆ್ಯಕ್ಚುಲಿ ನಿನ್ನೆ ಭಾನುವಾರ ವೀಡಿಯೋನ ಎಂಡ್ ಮಾಡಿರಲಿಲ್ಲ, ಇವತ್ತು ಸೋಮವಾರ ಇವತ್ತು ಎಂಡ್ ಮಾಡ್ತಾ ಇದ್ದೀನಿ. ಏನಕ್ಕಪ್ಪ ಅಂದರೆ ನೀವು ಲಾಸ್ಟ್ ವಿಡಿಯೋದಲ್ಲಿ ನೋಡಿದ್ದೀರಾ, ನಾನು ಡ್ಯೂಟಿ ಎಲ್ಲ ಕರೆಕ್ಟಾಗಿ ಮಾಡಿದ್ರು, ನನಗೆ ಗೊತ್ತಿಲ್ದ್ರ ಏನಾಗಿದೆ ಅಂತಲೇ ಗೊತ್ತಿಲ್ದ್ರ ನನ್ನ ಇನ್ಸೆಂಟಿವ್ ನನಗೆ ಆ್ಯಡ್ ಮಾಡಿರಲಿಲ್ಲ. ಸೆವೆನ್ ಹಂಡ್ರೆಡ್ ರುಪೀಸ್ ನನಗೆ ಲಾಸ್ ಆಯಿತು. ಸೊ ಒಂಥರ ಮೋಸ ಮಾಡಿದ್ರು ಸ್ವಿಗ್ಗಿ ಅವ್ರು ನನಗೆ. ಸೊ ಅದ್ರ ಬಗ್ಗೆ ನಾನು ವೀಡಿಯೋನ ನೆಕ್ಸ್ಟು ಈ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಖಂಡಿತ ಏನಕ್ಕೆ ನನಗೆ ಇನ್ಸೆಂಟಿವ್ ಬಂದಿಲ್ಲ, ಏನು ತಪ್ಪು ಮಾಡಿದೆ ನಾನು, ಸೊ ನಂದು ನಿಜವಾಗ್ಲೂ ನಂದು ತಪ್ಪಿದೆಯಾ ಇಲ್ಲಾಂದರೆ ಸ್ವಿಗ್ಗಿ ಅವ್ರು ಮೋಸ ಮಾಡಿದ್ರೆ ಏನು ಅಂತ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅದನ್ನು ತಿಳಿಸ್ತೀನಿ. ಸೊ ಅದಕ್ಕೂ ಮುಂಚೆ ಇವತ್ತು ಅಂದರೆ ಸಂಡೇ ಎಷ್ಟಪ್ಪ ಆಯಿತು ಅಂತ ನಿಮಗೆ ಹೇಳೋದಾದರೆ ನಿಮಗೆ ಇಲ್ಲಿ ಸ್ಕ್ರೀನ್ಶಾಟಲ್ಲಿ ಹಾಕಿರ್ತೀನಿ. ಸೊ ಹಂಗೆ ಇಲ್ಲಿ ತೋರಿಸ್ಬಿಡ್ತೀನಿ ನೋಡಿ. I think ಉಲ್ಟಾ ಕಾಣಿಸ್ತಾ ಇದೆ. ಎರಡು ಸಾವಿರದ ಮುನ್ನೂರ ಎಂಬತ್ತು ರೂಪಾಯಿ. ಸೊ ಎರಡು ಸ ಟೋಟಲ್ ಇನ್ಸೆಂಟಿವ್ ವಿತ್ ಆ್ಯಡ್ ಆಗಿ ಇನ್ಸೆಂಟಿವ್ ಸೇರಿ ಸೆವೆನ್ ಹಂಡ್ರೆಡ್ ರುಪೀಸ್ ಇನ್ಸೆಂಟಿವ್ ಹಾಕಿದ್ದಾನೆ. ಸೊ ನೋಡಿ, ಸೆವೆನ್ ಹಂಡ್ರೆಡ್ ರುಪೀಸ್ ಇನ್ಸೆಂಟಿವ್ ಹಾಕಿದ್ದಾನೆ. ಟೋಟಲ್ ಎರಡು ಸಾವಿರದ ಮುನ್ನೂರ ಎಂಬತ್ತು ರೂಪಾಯಿ. ಲಾಗಿನ್ ಅವರ್ಸು ಹನ್ನೆರಡು ಅವರ್ ಮೂವತ್ತೇಳು ನಿಮಿಷ. ಸೊ ಈ ಟೈಮಲ್ಲಿ ಎರಡು ಈಗ ಇನ್ಸೆಂಟಿವ್ ಆ್ಯಡ್ ಆಗಿರೋದ್ರಿಂದ ಸೊ ಚ ಓಕೆ. ಆಮೇಲೆ ಸೊ ಸಿಕ್ಕಾಪಟ್ಟೆ ಕಷ್ಟ ಇದೆ ಗುರು, ಅಷ್ಟೊಂದು ಈಸಿಯಾಗಂತೂ ಮಾಡಿಲ್ಲ. ನನ್ನ last three and half years ನನ್ನ ಎಕ್ಸ್ಪೀರಿಯನ್ಸಲ್ಲಿ ಇಷ್ಟೊಂದು ಬಿಸಿಲು ನಾನು ಯಾವತ್ತೂ ನೋಡಿಲ್ಲ. ಸೊ ನಿಜವಾಗ್ಲೂ ಆ ಸ್ವೆಟ್ಟು, ಆ ಬಿಸಿಲು, ಆ ಟ್ರಾಫಿಕ್ಕು, ನಿಜ ಯಪ್ಪ ತಲೆನೋವು ಬಂದ್ಬಿಡ್ತು. ನಾನು ನಿಜವಾಗ್ಲೂ ಇವತ್ತು ಕೆಲ್ಸಕ್ಕೂ ಹೋಗಿಲ್ಲ, ರೆಸ್ಟ್ ಹಾಕ್ಬಿಟ್ಟಿದ್ದೀನಿ. ಡ್ಯೂಟಿನ ಎಡಿಟ್ ಎಲ್ಲ ಮಾಡಬೇಕು. ಸೊ ಸಾಕಾಗ್ಬಿಟ್ಟಿದೆ ನಿಜವಾಗ್ಲೂ. ನಿಜವಾಗ್ಲೂ ನಮ್ಮ ಡೆಲಿವರಿ ಬಾಯ್ಸ್ಗೆ ಎಲ್ಲರ ಕಡೆಯಿಂದ ಹ್ಯಾಟ್ಸ್ ಆಫ್ ಹೇಳ್ತೀನಿ. ಸೊ ಮತ್ತು ಎಲ್ಲರ ಹತ್ರ ಒಂದು ರಿಕ್ವೆಸ್ಟ್ ಏನಂದರೆ, ಡೆಲಿವರಿ ಬಾಯ್ಸ್ಗೆ ಪ್ರ ತುಂಬ ಜನ ಬಿಸಿಲು ಅಂದ್ಬಿಟ್ಟು ಎಲ್ಲ ಆಫ್ ಹೆಲ್ಮೆಟ್ ಹಾಕೊತೀರಾ. ಸೊ ದಯವಿಟ್ಟು ಆಫ್ ಹೆಲ್ಮೆಟ್ ಹಾಕೋಬೇಡಿ, ಫುಲ್ ಹೆಲ್ಮೆಟ್ ಹಾಕೊಳ್ಳಿ. ನನ್ನ ಕಡೆಯಿಂದ ದಯವಿಟ್ಟು ರಿಕ್ವೆಸ್ಟ್ ನಿಮಗೆಲ್ಲ. ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾನು ನಿಮ್ಮ ಪ್ರೀತಿಯ ಶಂಕರ್. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಅದಕ್ಕೂ ಮುಂಚೆ ದಯವಿಟ್ಟು ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗೋಣ. Bye friends.